ಹುಬ್ಬಳ್ಳಿಯ ಜೀವಿ ಕಲಾ ಬಳಗದಿಂದ ಸರ್ವ ಮತದಾರ ಬಂಧುಗಳಿಗೆ ನಮಸ್ಕಾರಗಳು. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವ ಪ್ರಜಾಪ್ರಭುತ್ವವನ್ನು ಹೊಂದಿದ ದೇಶ ನಮ್ಮ ಭಾರತ ದೇಶ. ಅಂದಮೇಲೆ ಮತದಾನ ಪ್ರತಿಯೊಬ್ಬ ಭಾರತೀಯನ ಹಕ್ಕು ಅಷ್ಟೇ ಅಲ್ಲ, ಪವಿತ್ರ ಕರ್ತವ್ಯವೂ ಹೌದು. ಜನರ ಬಹುಮತದ ಆಯ್ಕೆ ಸರ್ಕಾರದ ರಚನೆಯ ನಿರ್ಣಯ. ಬಹುಮತ ಇಲ್ಲದಿರೇ ಸಮ್ಮಿಶ್ರತೆಯ ಕಲರವ, ಸ್ಪಷ್ಟತೆಯ ನಕಾರ, ಅಭಿವೃದ್ಧಿಯ ದಾರಿಗೆ ಅಡೆತಡೆ, ನಿರ್ಣಯಗಳಲ್ಲಿ ಅಲ್ಲಾಡುವಿಕೆ, ಅಭದ್ರತೆಯ ಆಗರ, ಕಚ್ಚಾಟಗಳ ಸರಮಾಲೆ, ಸ್ವಾರ್ಥತೆಯ ಅನಾವರಣ, ಸರ್ಕಾರ ಪತನ, ಅಧೋಗತಿಯ ತಾಣ, ಮತ್ತೆ ಮರು ಚುನಾವಣೆ. ಇದೆಲ್ಲ ಆಗಬಾರದು ಎಂದಾದರೆ ಬಹುಮತದ ನಿರ್ಣಯ ನಮ್ಮ ನಿಮ್ಮ ಕೈಯಲ್ಲಿದೆ ಮತದಾರ ಬಂಧುಗಳೇ. ಬನ್ನಿ ಬಂಧುಗಳೇ, ಬನ್ನಿ, ತಪ್ಪದೇ ಬನ್ನಿ. ನಾವು ನೀವೆಲ್ಲ ಕೂಡಿ ಮತದಾನವನ್ನು ಮಾಡೋಣ. ಮತದಾನ ಮಾಡಿ ನಮ್ಮ ಹಕ್ಕು ಚಲಾಯಿಸೋಣ, ನಮ್ಮ ಕರ್ತವ್ಯ ಪಾಲಿಸೋಣ, ಸದೃಢ ಸರ್ಕಾರವನ್ನು ನಿರ್ಮಾಣ ಮಾಡೋಣ. ನಾವು ನೀವೆಲ್ಲ ತಪ್ಪದೇ ಮತದಾನ ಮಾಡೋಣ. ಬನ್ನಿ ಬಂಧುಗಳೇ. ಮತದಾರ ಬಂಧುಗಳೇ, ತಮಗೆ ಒಂದು ವಿಶೇಷ ಸೂಚನೆ. ಮತದಾರರ ಗುರುತಿನ ಚೀಟಿ ನಮ್ಮ ಹತ್ತಿರ ಇಲ್ಲವೆಂದು ನೀವು ಮತದಾನವನ್ನು ನಿಲ್ಲಿಸದಿರಿ. ನಿಮ್ಮ ಹತ್ತಿರ ಪಾಸ್ಪೋರ್ಟ್ ಪ್ರತಿಯಾಗಲಿ, ಡ್ರೈವಿಂಗ್ ಲೈಸೆನ್ಸ್ ಆಗಲಿ, ಸರ್ಕಾರಿ ಸೇವಾ ಗುರುತಿನ ಚೀಟಿಯಾಗಲಿ, ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸಿನ ಪಾಸ್ಬುಕ್ ಆಗಲಿ, ಆಧಾರ್ ಕಾರ್ಡ್ ಆಗಲಿ, ಪಾನ್ ಕಾರ್ಡ್ ಆಗಲಿ, ವಿಮಾ ಕಾರ್ಡ್ ಆಗಲಿ, ಸ್ಮಾರ್ಟ್ ಕಾರ್ಡ್ ಆಗಲಿ, ಯಾವುದೇ ಒಂದಿದ್ದರೂ ಸಾಕು, ನೀವು ನಿಮ್ಮ ಹಕ್ಕನ್ನು ಚಲಾಯಿಸಬಹುದು, ಮತದಾನವನ್ನು ಮಾಡಬಹುದು. ಬನ್ನಿ, ನಾವು ನೀವು ಕೂಡಿ ಪವಿತ್ರವಾದ ಮತದಾನವನ್ನು ಮಾಡೋಣ, ನಮ್ಮ ಹಕ್ಕನ್ನು ನಿಭಾಯಿಸೋಣ, ನಮ್ಮ ಕರ್ತವ್ಯವನ್ನು ಪಾಲಿಸೋಣ. ಬನ್ನಿ, ಮತದಾನ ಮಾಡೋಣ, ಮತದಾನ ಮಾಡೋಣ.
ನಾಳೆ ಮತದಾನ ಹಬ್ಬ ಐತಿ ತಂಗ್ಯವ್ವ, ಅದು ಪ್ರಜಾಪ್ರಭುತ್ವದ ಜಾತ್ರೆ ಐತಿ. ನಾಳೆ ಮತದಾನ ಹಬ್ಬ ಐತಿ ತಂಗ್ಯವ್ವ, ಅದು ಪ್ರಜಾಪ್ರಭುತ್ವದ ಜಾತ್ರೆ ಐತಿ. ಲೋಕಸಭಾ ಚುನಾವಣೆ ನಡಿತೈತಿ, ಮುಂಜಾನಿಂದ ಸಂಜೆ ತನಕ ಇರ್ತೈತಿ. ನಾವು ನೀವು ಹೋಗಿ ಓಟ ಹಾಕೋಣ, ನಿಮ್ಮ ಮತ ತಪ್ಪದ ಚಲಾಯಿಸಿರಿ. ನಾಳೆ ಮತದಾನ ಹಬ್ಬ ಐತಿ ತಂಗ್ಯವ್ವ, ಅದು ಪ್ರಜಾಪ್ರಭುತ್ವದ ಜಾತ್ರೆ ಐತಿ, ಅದು ಪ್ರಜಾಪ್ರಭುತ್ವದ ಜಾತ್ರೆ ಐತಿ. ಸೂಟಿ ಐತಂತ ನಾವು ನೀವೆಲ್ಲರೂ ಲೂರು ಕೇರಿ ಲಗ್ನಕ್ಕೆ ಹೋಗುದ ಬ್ಯಾಡ್ರವ್ವ.
ಊರು ಕೇರಿ ಲಗ್ನಕ್ಕೆ ಹೋಗುದ ಬ್ಯಾಡ್ರವ್ವ. ಓಟ್ ಹಾಕಿ ನಾವು ನೀವು ಎಲ್ಲಾರು ನಮ್ಮ ನಿಮ್ಮ ಕೆಲಸಕ್ಕೆ ಸೇರಿಕೊಳ್ಳೋಣ. ನಾಳೆ ಮತದಾನ ಹಬ್ಬ ಐತಿ ತಂಗ್ಯವ್ವ, ಅದು ಮತದಾನದ ಹಬ್ಬ ಐತವ್ವ, ಪ್ರಜಾಪ್ರಭುತ್ವದ ಜಾತ್ರೆ ಐತವ್ವ. ಹದಿನೆಂಟು ವರ್ಷದ ಮೇಲ್ಪಟ್ಟವರು ಮತದಾನ ಮಾಡಕ್ ಹಕ್ಕದಾರರು. ನಿಮ್ಮ ಮತ ಅಮೂಲ್ಯವಾದದ್ದು, ತಪ್ಪದೆ ಮತದಾನ ಮಾಡ್ರವ್ವ, ತಪ್ಪದೆ ಮತದಾನ ಮಾಡ್ರಪ್ಪ. ನಾಳೆ ಮತದಾನ ಹಬ್ಬ ಐತಿ ತಂಗ್ಯವ್ವ, ಅದು ಪ್ರಜಾಪ್ರಭುತ್ವದ ಜಾತ್ರೆ ಐತಿ, ಅದು ಪ್ರಜಾಪ್ರಭುತ್ವದ ಜಾತ್ರೆ ಐತಿ. ಸರ್ಕಾರದವರು ಹೇಳಿದ ಗುರುತಿನ ಚೀಟಿಯೊಳಗ ಒಂದನ್ನಾದರೂ ಮತಗಟ್ಟಿಗೆ ತರಬೇಕವ್ವ, ಸಮರ್ಥ ವ್ಯಕ್ತಿಗೆ ಓಟ ಹಾಕಬೇಕವ್ವ. ನಿಮ್ಮ ಮತ ಬಾಳ ಅಮೂಲ್ಯವಾದದ್ದವ್ವ, ತಪ್ಪದೆ ಮತದಾನ ಮಾಡ್ರವ್ವ, ನೀವು ತಪ್ಪದೆ ಮತದಾನ ಮಾಡ್ರಪ್ಪ. ನಾಳೆ ಮತದಾನ ಹಬ್ಬ ಐತಿ ತಂಗ್ಯವ್ವ, ಇದು ಪ್ರಜಾಪ್ರಭುತ್ವದ ಜಾತ್ರೆ ಐತಿ, ಇದು ಪ್ರಜಾಪ್ರಭುತ್ವದ ಜಾತ್ರೆ ಐತಿ, ಇದು ಪ್ರಜಾಪ್ರಭುತ್ವದ ಜಾತ್ರೆ ಐತಿ.